ಇಂಧನ ಸಚಿವ ಕೆಜೆ ಜಾರ್ಜ್ ಸಾಹೇಬ್ರೆ, ಇದೇನು ನಿಮ್ಮ ಇಲಾಖೆಯ ಎಡವಟ್ಟು? ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಪ್ರತಿದಿನ ನಾವು ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳನ್ನ ಕೊಡ್ತಾ ಬಂದಿದ್ದೇವೆ. ಆದ್ರೆ ಈಗಿನ ಸುದ್ದಿ ಬಹಳ ವಿಚಿತ್ರವಾಗಿದೆ. ಕೆಪಿಟಿಸಿಎಲ್ನಲ್ಲಿ ಆದ ಒಂದು ಮಹಾ ಎಡವಟ್ಟಿನ ಬಗ್ಗೆ ನಾವೀಗ ತಿಳಿಸ್ತೇವೆ. ಕಿರಿಯ ಇಂಜಿನಿಯರ್ ವರ್ಗಾವಣೆಯಲ್ಲಿ ಮಹಾ ಎಡವಟ್ಟು, ಒಂದೇ ಹುದ್ದೆಗೆ ಏಳು ಜೆಇ ನೇಮಕ, ರಾಜ್ಯ ಸರ್ಕಾರದಿಂದ ವರ್ಗಾವಣೆ ದಂಧೆ ನಡೆಸಲಾಗ್ತಾ ಇದೆ, ಕಾಸಿಗಾಗಿ ಪೋಸ್ಟಿಂಗ್ ಕೂಡ ಮಾಡಲಾಗುತ್ತೆ ಎಂಬುದಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ವಿಪಕ್ಷಗಳ ನಾಯಕರು ಸೇರಿದಂತೆ ಅನೇಕರು ಗಂಭೀರ ಆರೋಪವನ್ನೇ ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ಕೆಪಿಟಿಸಿಎಲ್ನಿಂದ ಮಹಾ ಎಡವಟ್ಟು ಎನ್ನುವಂತೆ ಒಂದೇ ಹುದ್ದೆಗೆ ಏಳು ಕಿರಿಯ ಇಂಜಿನಿಯರ್ಗಳನ್ನ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇದಲ್ಲದೆ ನಾಲ್ಕು ವರ್ಷ ಪೂರೈಸಿದ ಜೆಇಗಳ ಸ್ಥಾನಕ್ಕೂ ಬೇರೊಬ್ಬರನ್ನ ವರ್ಗಾವಣೆ ಮಾಡಿ ಮಹಾ ಎಡವಟ್ಟು ಮಾಡಿರುವುದು ಬೆಳಕಿಗೆ ಬಂದಿದೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಆಡಳಿತದ ನಿರ್ದೇಶಕರು ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇನ್ನೂರ ಇಪ್ಪತ್ತಾರು ಕಿರಿಯ ಇಂಜಿನಿಯರ್ಗಳನ್ನ ವರ್ಗಾವಣೆ ಮಾಡಿ ಆದೇಶಿಸಿದ್ದಾರೆ. ಆದರೆ ವರ್ಗಾವಣೆಯ ಆದೇಶದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ ಏಳು ಜೆಇಗಳನ್ನ ಒಂದೇ ಸ್ಥಳಕ್ಕೆ ಒಂದೇ ಹುದ್ದೆಗೆ ವರ್ಗಾಯಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಒಂದೇ ಹುದ್ದೆಗೆ ಏಳು ಕಿರಿಯ ಇಂಜಿನಿಯರ್ ವರ್ಗಾವಣೆ. ಕೆಪಿಟಿಸಿಎಲ್ನ ಇನ್ನೂರ ಇಪ್ಪತ್ತಾರು ಕಿರಿಯ ಇಂಜಿನಿಯರ್ ವಿದ್ಯುತ್ ಕಾಮಗಾರಿ ವರ್ಗಾವಣೆ ಆದೇಶದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತೆ B L Ashwitha, Y Mahendra, T N Jayasimharaju, Umapathi, S Guruswamy, R Sushila ಹಾಗೂ ಕುಮಾರ ಎಂಬುವರನ್ನ ಮೈಸೂರು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವ್ಯಾಪ್ತಿಗೆ ಕಾರ್ಯ ಮತ್ತು ಪಾಲನೆ ವೃತ್ತಕ್ಕೆ ವರ್ಗಾವಣೆಯನ್ನ ಮಾಡಿದ್ದಾರೆ. ಆದರೆ ಈ ಏಳು ಕಿರಿಯ ಇಂಜಿನಿಯರ್ಗಳಿಗೆ ಒಂದೇ ಜಾಗಕ್ಕೆ ವರ್ಗಾವಣೆಯನ್ನ ಮಾಡಿ ಆದೇಶಿಸಿ ಎಡವಟ್ಟು ಮಾಡಿರುವುದು ಇದೀಗ ಬೆಳಕಿಗೆ ಬಂದಿದೆ. ಇನ್ನು ಹಾಸನದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವ್ಯಾಪ್ತಿಯ ಕಾರ್ಯ ಮತ್ತು ಪಾಲನಾ ವೃತ್ತಕ್ಕೆ ಬಿಎಸ್ ಚೇತನ್, ಬಿಎನ್ ಲೋಹಿತ್ ಎಂಬುವರನ್ನ ಒಂದೇ ಹುದ್ದೆಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಹೀಗಾಗಿ ಇವರಿಬ್ಬರಲ್ಲಿ ಯಾರು ವರ್ಗಾವಣೆಗೊಳಿಸದಂತೆ ಸ್ಥಳದಲ್ಲಿ ವರದಿ ಮಾಡಿಕೊಳ್ಳುವುದು ಎಂಬ ಗೊಂದಲಕ್ಕೂ ಒಳಗಾಗಿದ್ದಾರೆ. ಷರತ್ತು ಮತ್ತು ಸೂಚನೆಯನ್ನ ನೀಡಿ ಈ ನಿಯಮವನ್ನೇ ಮೀರಿ ವರ್ಗಾವಣೆ. ಇದಷ್ಟೇ ಅಲ್ಲದೆ ವರ್ಗಾವಣೆಯ ಆದೇಶದಲ್ಲಿ ಷರತ್ತು ಹಾಗೂ ಸೂಚನೆ ಎಂಬುದಾಗಿ ನೀಡಲಾಗಿದೆ. ಅದರಲ್ಲಿ ಎರಡನೇ ಷರತ್ತು ಸೂಚನೆಯಾಗಿ ವರ್ಗಾವಣೆಗೆ ಅನುಮತಿ ನೀಡಲಾದ ಗ್ರೂಪ್ ಸಿ ಪದವೃಂದದ ನೌಕರರು ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರುವ ಸ್ಥಳದಲ್ಲಿ ಕನಿಷ್ಠ ನಾಲ್ಕು ವರ್ಷಗಳ ಸೇವೆಯನ್ನ ಹಾಗೂ ಗ್ರೂಪ್ ಡಿ ವರ್ಗದ ನೌಕರರು ಕನಿಷ್ಠ ಏಳು ವರ್ಷಗಳ ಸೇವೆಯನ್ನ ಪೂರ್ಣಗೊಳಿಸಿದಲ್ಲಿ ಮಾತ್ರವೇ ಬದಲಾವಣೆಗೆ ಅರ್ಹರಾಗಿರ್ತಾರೆ ಅಂತ ಖಡಕ್ ಆಗಿ ತಿಳಿಸಲಾಗಿದೆ.
ಮೂರನೇ ಷರತ್ತು ಮತ್ತು ಸೂಚನೆಯಾಗಿ ವರ್ಗಾವಣೆಗೆ ಅನುಮತಿ ಕೋರಿರುವ ಕಚೇರಿಯಲ್ಲಿ ಈಗಾಗಲೇ ಬೇರೆ ನೌಕರರು ಕಾರ್ಯನಿರ್ವಹಿಸುತ್ತಾ ಇದ್ದಲ್ಲಿ ಸದರಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವ ನೌಕರರನ್ನ ಅದೇ ವೃತ್ತ ವ್ಯಾಪ್ತಿಯಲ್ಲಿ ಖಾಲಿ ಇರುವ ಬೇರೆ ಕಚೇರಿಗೆ ನಿಯುಕ್ತಗೊಳಿಸಬೇಕಾದಲ್ಲಿ ಸದರಿಯವರು ಗ್ರೂಪ್ ಸಿ ಪದವೃಂದದ ನೌಕರಾಗಿದ್ದಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರುವ ಸ್ಥಳದಲ್ಲಿ ಕನಿಷ್ಠ ನಾಲ್ಕು ವರ್ಷಗಳ ಸೇವೆಯನ್ನ ಹಾಗೂ ಗ್ರೂಪ್ ಡಿ ಪದವೃಂದದ ನೌಕರರಾಗಿದ್ದಲ್ಲಿ ಕನಿಷ್ಠ ಏಳು ವರ್ಷಗಳ ಸೇವೆಯನ್ನ ಪೂರ್ಣಗೊಳಿಸಿದಲ್ಲಿ ಮಾತ್ರವೇ ವೃತ್ತ ಮಟ್ಟದಲ್ಲಿ ಬದಲಾವಣೆಗೆ ಅರ್ಹರಾಗಿರುತ್ತಾರೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಕನಿಷ್ಠ ನಾಲ್ಕು ವರ್ಷ ಪೂರೈಸಿದ ಜೆಇಗಳ ಸ್ಥಾನಕ್ಕೂ ಬೇರೆಯವರನ್ನ ವರ್ಗಾವಣೆ, ಹೀಗೆ ಷರತ್ತು ಮತ್ತು ಸೂಚನೆಗಳನ್ನ ಸ್ಪಷ್ಟ ಖಡಕ್ ಆಗಿ ತಿಳಿಸಿ ವರ್ಗಾವಣೆ ಆದೇಶದಲ್ಲೇ ಹೇಳಿದ್ರು. ಗ್ರೂಪ್ ಸಿ ಪದವೃಂದದ ನೌಕರರು ಕನಿಷ್ಠ ನಾಲ್ಕು ವರ್ಷ ಸೇವೆ ಪೂರ್ಣಗೊಳಿಸದೇ ಇದ್ರೂ ಅವರ ಸ್ಥಳಗಳಿಗೆ ಬೇರೆಯವರನ್ನ ವರ್ಗಾವಣೆಗೊಳಿಸಿ ಆದೇಶದಲ್ಲಿ ತಿಳಿಸಲಾಗಿದೆ. ಕೆಲವರು ಒಂದು ವರ್ಷ, ಮತ್ತೆ ಕೆಲವರು ಎರಡು ವರ್ಷ, ಮಗದಷ್ಟು ಮಂದಿ ಮೂರು ವರ್ಷ ಸೇವೆ ಸಲ್ಲಿಸಿದ್ರೆ ಅವರ ಸ್ಥಾನಕ್ಕೆ KPTCL ಬೇರೆಯ ಜೆಇಗಳನ್ನ ವರ್ಗಾವಣೆ ಮಾಡಿ ಮತ್ತೊಂದು ಮಹಾ ಎಡವಟ್ಟು ಮಾಡಿರುವುದು ಕಂಡುಬಂದಿದೆ. ಒಟ್ಟಾರೆಯಾಗಿ KPTCL ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಡಿರುವಂತಹ ಕಿರಿಯ ಇಂಜಿನಿಯರ್ ವರ್ಗಾವಣೆಯಲ್ಲಿ ಗೋಲ್ಮಾಲ್, ಕರ್ಮಕಾಂಡದ ವಾಸನೆ ಎದ್ದು ಕಾಣ್ತಾ ಇದೆ. ಅಷ್ಟೇ ಅಲ್ಲದೆ ಹಣ ಪಡೆದು ಒಂದೇ ಹುದ್ದೆಗೆ ಏಳು ಅಧಿಕಾರಿಗಳನ್ನ ವರ್ಗಾಯಿಸಿದಂತಹ ಆರೋಪ ಕೂಡ ಕೇಳಿಬಂದಿದೆ. ಜೊತೆ ಜೊತೆಗೆ ಒಂದು ವರ್ಷಕ್ಕಿಂತ ಹೆಚ್ಚು ಜೆಇಗಳು ಸೇವೆ ಸಲ್ಲಿಸಿದ್ರು ಅವರ ಸ್ಥಾನಕ್ಕೆ ಬೇರೆಯವರ ಪ್ರಭಾವದಿಂದಲೇ, ಹಣಬಲದಿಂದಲೇ ರಾಜ್ಯ ಸರ್ಕಾರ ಮತ್ತೊಬ್ಬರನ್ನ ವರ್ಗಾವಣೆ ಮಾಡಿರುವುದು ಆದೇಶ ಎಡವಟ್ಟುಗಳಿಂದ ತೋರಿಬಂದಿದೆ. ಇಂಧನ ಸಚಿವ ಕೆಜೆ ಜಾರ್ಜ್ ಸಾಹೇಬ್ರೆ, ಇದೇನು ನಿಮ್ಮ ಇಲಾಖೆಯ ಎಡವಟ್ಟು? ಇಂಧನ ಸಚಿವ ಕೆಜೆ ಜಾರ್ಜ್ ಅವರ ಅಧೀನದ ಇಲಾಖೆಯಾಗಿರುವಂತಹ KPTCL ವರ್ಗಾವಣೆ ಕರ್ಮಕಾಂಡ ಗೋಲ್ಮಾಲ್ ಇಷ್ಟು ದೊಡ್ಡದಾಗಿ ನಡೆದಿದ್ರು ನಿಮ್ಮ ಗಮನಕ್ಕೆ ಹಾಗಿದ್ರೆ ಬಂದಿಲ್ವಾ? ಇನ್ನೂರ ಇಪ್ಪತ್ತಾರು ಕಿರಿಯ ಇಂಜಿನಿಯರ್ ವರ್ಗಾವಣೆಯ ಆದೇಶದಲ್ಲಿ ಹೀಗೆಲ್ಲಾ ಎಡವಟ್ಟುಗಳು ಯಾಕೆ ಅಂತ ಈಗ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಇದರಲ್ಲೂ ಕೂಡ ಗೋಲ್ಮಾಲ್, ಕಾಸಿಗಾಗಿ ಪೋಸ್ಟಿಂಗ್ ದಂಧೆ ನಡೀತಾ ಇದೆಯಾ ಅಂತಾನೂ ಕೇಳ್ತಾ ಇದ್ದಾರೆ. ಆ ಬಗ್ಗೆ ಸಚಿವ ಕೆಜೆ ಜಾರ್ಜ್ ಯಾವ ನಿರ್ಧಾರವನ್ನ ತಳೆಯಲಿದ್ದಾರೆ ಎಂಬುದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ. ಒಟ್ಟಾರೆಯಾಗಿ KPTCL ಇನ್ನೂರ ಇಪ್ಪತ್ತಾರು ಕಿರಿಯ ಇಂಜಿನಿಯರ್ ವರ್ಗಾವಣೆ ಪಟ್ಟಿಯಲ್ಲಿ ಸಂಪೂರ್ಣ ಲೋಪ, ಮಹಾ ಎಡವಟ್ಟುಗಳ ಸರಮಾಲೆಯೇ ಇದ್ದು ಪಟ್ಟಿಯನ್ನ ರದ್ದುಗೊಳಿಸಬೇಕು ಎಂಬುದಾಗಿ ಈಗ ಹಲವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ KPTCL ಕ್ರಮ ವಹಿಸುತ್ತೋ ಅಥವಾ ವರ್ಗಾವಣೆ ಆದೇಶದಲ್ಲಿ ಮಾಡಿರುವಂತಹ ಎಡವಟ್ಟನ್ನ ಸರಿಪಡಿಸಿ ಪರಿಷ್ಕೃತ ವರ್ಗಾವಣೆ ಆದೇಶವನ್ನ ಹೊರಡಿಸುತ್ತೋ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದೇ ರೀತಿ ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. VIDYUTH VAANI, Bengaluru.